Hello friends, Puneeth Rajkumar ಅವರ ಅಗಲಿಕೆಯ ನಂತರ ದೊಡ್ಡ ಮನೆಯಿಂದ ಯುವ ರಾಜ್ಕುಮಾರ್ ಅವರು ಹೊಸ ಹೀರೋ ಆಗಿ ಹೊರಹೊಮ್ಮುತ್ತಾರೆ ಅಂತ ಇಡೀ ಕರ್ನಾಟಕ ಜನತೆ ಕಾದು ಕೂತಿತ್ತು. ನಿನ್ನೆ ಅಷ್ಟೇ ಯುವ ರಾಜ್ಕುಮಾರ್ ಅವರ ಹೊಸ ಸಿನಿಮಾ ಬಿಡುಗಡೆಯಾಗಿದೆ. ಯುವ ಸಿನಿಮಾವನ್ನು ನೋಡಿದ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಹಾಗೂ ಕನ್ನಡ ಜನತೆ ತುಂಬಾನೇ ಖುಷಿಪಟ್ಟಿದೆ. ಕ್ಲೈಮ್ಯಾಕ್ಸ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ತುಂಬ ಜನ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದರು. ಹಾಗೂ ಫಾದರ್ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಕೂಡ ಎಲ್ಲ ಪ್ರೇಕ್ಷಕರು ತಿಳಿಸಿದರು. ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಕೂಡ ಬಂದು ಯುವ ಸಿನಿಮಾವನ್ನು ವೀಕ್ಷಿಸಿದರು ಹಾಗೂ ಯುವ ರಾಜ್ಕುಮಾರ್ ಅವರ ಮೊದಲ ಸಿನಿಮಾಗೆ ಶುಭ ಹಾರೈಸಿದರು. ಇದೇ ವೇಳೆಯಲ್ಲಿ ಇದರ ಬಗ್ಗೆ ಶಿವರಾಜ್ಕುಮಾರ್ ಅವರು ಒಂದು ಇಂಟರ್ವ್ಯೂನಲ್ಲಿ ಮಾತನಾಡುತ್ತಾ ಒಂದು ಮಾತನ್ನು ಹೇಳಿದರು. ಆ ಮಾತನ್ನು ಕೇಳಿದರೆ ಎಲ್ಲ D Boss ಅಭಿಮಾನಿಗಳು ಖುಷಿಯಾಗೋದು ಗ್ಯಾರಂಟಿ. ಮೊದಲ ದಿನ ಆಗಿದ್ರು ಕೂಡ ಹೌಸ್ಫುಲ್ ಪ್ರದರ್ಶನ ಕೆಲವು ಥಿಯೇಟರ್ಗಳಲ್ಲಿ ನಿನ್ನೆ ಯುವ ಸಿನಿಮಾಗೆ ಕಾಣಲಿಲ್ಲ. ಇದರ ಬಗ್ಗೆ ಮಾತನಾಡಿದ ಶಿವಣ್ಣ ಅವರು, D Boss ಅವರ ಸಿನಿಮಾಗೆ ಸಿಗುವ ಸಪೋರ್ಟ್ ಬೇರೆ ಸಿನಿಮಾಗಳಿಗೂ ಕೂಡ ಸಿಗಬೇಕು ಅಂತ ಹೇಳಿದರು. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, D Boss ಅವರ ಸಿನಿಮಾ ರಿಲೀಸ್ ಆಗ್ತದೆ ಅಂದರೆ ಅದು ಕೋಟಿ ಕೋಟಿ ಕಲೆಕ್ಷನನ್ನು ಮಾಡುತ್ತೆ ಹಾಗೂ ಎಲ್ಲ ಥಿಯೇಟರ್ಗಳಲ್ಲಿ ಹೌಸ್ಫುಲ್ ಪ್ರದರ್ಶನಗಳನ್ನು ಕೂಡ ಕಾಣುತ್ತೆ. ಒಟ್ಟಿನಲ್ಲಿ ಅದೇನೇ ಇರಲಿ, ಎಲ್ಲ ಕನ್ನಡ ನಟರನ್ನು ನಾವು ಬೆಳೆಸಬೇಕು ಹಾಗೂ ಕನ್ನಡವನ್ನು ಇನ್ನೂ ಎತ್ತರಕ್ಕೆ ತೆಗೆದುಕೊಂಡು ಹೋಗಬೇಕು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.